ANMR ನ್ಯೂಸ್ಗೆ ಸ್ವಾಗತ. 100 ಕೋಟಿ ರುಗಳಿಗೂ ಹೆಚ್ಚು ಅನುದಾನದಲ್ಲಿ ಕೆರೆಗಳ ಅಭಿವೃದ್ಧಿ, ಸಚಿವ ಡಾಕ್ಟರ್ MC Sudhakar. ಕಳೆದ 10 ವರ್ಷಗಳಲ್ಲಿ ಕ್ಷೇತ್ರದಲ್ಲಿ ನಿರ್ಲಕ್ಷ್ಯಕ್ಕೆ ಒಳಗಾಗಿರುವುದನ್ನು ಸರಿದೂಗಿಸಲು ಹಾಗೂ ಮುಂದಿನ ಪೀಳಿಗೆಯನ್ನು ದೃಷ್ಟಿಯಲ್ಲಿಟ್ಟುಕೊಂಡು ಕೇವಲ 6 ತಿಂಗಳಲ್ಲಿ ಹಲವಾರು ಅಭಿವೃದ್ಧಿ ಕಾಮಗಾರಿಗಳಿಗೆ ಚಾಲನೆ ದೊರಕಿಸಿಕೊಟ್ಟಿದ್ದು, ಕುಡಿಯುವ ನೀರಿಗಾಗಿ 100 ಕೋಟಿ ರುಗಳಿಗೂ ಹೆಚ್ಚು ಅನುದಾನವನ್ನು ಕೆರೆಗಳ ಅಭಿವೃದ್ಧಿಗಾಗಿ ದೊರಕಿಸಿಕೊಟ್ಟಿರುವುದಾಗಿ ಉನ್ನತ ಶಿಕ್ಷಣ ಸಚಿವ ಡಾಕ್ಟರ್ MC Sudhakar ಅವರು ಹೇಳಿದರು. ಅಂತರ್ಜಲ ವೃದ್ಧಿ, ಕೆರೆಯ ನೀರಿನ ಸಾಮರ್ಥ್ಯ ಹೆಚ್ಚಿಸುವ ನಿಟ್ಟಿನಲ್ಲಿ DCB bank, ವೆಲೆ ಲ್ಯಾಬ್ಸ್, ಇಂಡಿಯಾ ಕೇರ್ಸ್ ಫೌಂಡೇಶನ್ ಮತ್ತು ವಿಮೋಸ್ ಟೆಕ್ನೋ ಪ್ರೈವೇಟ್ ಲಿಮಿಟೆಡ್ ವತಿಯಿಂದ ಚಿಂತಾಮಣಿ ನಗರಕ್ಕೆ ಹೊಂದಿಕೊಂಡಿರುವ ಮಾಳಪ್ಪಲ್ಲಿ ಕೆರೆಯನ್ನು 46 ಲಕ್ಷ ರುಗಳ ವೆಚ್ಚದಲ್ಲಿ ಕೈಗೊಂಡಿರುವ ಪುನಶ್ಚೇತನ ಅಭಿವೃದ್ಧಿ ಕಾಮಗಾರಿಗೆ ಗುದ್ದಲಿ ಪೂಜೆ ನೆರವೇರಿಸಿದ ನಂತರ ಅವರು ಮಾತನಾಡುತ್ತಿದ್ದರು. ರಾಜ್ಯದಲ್ಲಿ SM ಕೃಷ್ಣರವರು ಮುಖ್ಯಮಂತ್ರಿಯಾಗಿದ್ದಾಗ ಜಲ ಸಮವರ್ತನೆ ಯೋಜನೆಯಡಿಯಲ್ಲಿ ಕೆರೆಗಳ ಅಭಿವೃದ್ಧಿಗೆ ಮುಂದಾಗಿದ್ದು, ಕೆರೆಗಳ ಅಭಿವೃದ್ಧಿಗೆ ಜನ ಪಾಲ್ಗೊಳ್ಳುವಿಕೆ, ಕೆರೆ ವಿಸ್ತೀರ್ಣ, ಪೋಷಕ ಕಾಲುವೆ ನಿರ್ಮಾಣ, ಕೆರೆಗಳ ಜೀರ್ಣೋದ್ಧಾರ, ಕೆರೆ ಹೂಳು ತೆಗೆಯುವುದು ಸೇರಿದಂತೆ ವಿವಿಧ ಕಾಮಗಾರಿಗಳನ್ನು ವಿಶ್ವ ಬ್ಯಾಂಕ್ ಯೋಜನೆಯಡಿಯಲ್ಲಿ ಹಮ್ಮಿಕೊಳ್ಳಲಾಗಿತ್ತು. ಕೆಲವು ಕಡೆ ಜವಾಬ್ದಾರಿಯಿಂದ ಕಾಮಗಾರಿ ಮಾಡಿದರೆ, ಕೆಲವು ಕಡೆ ರಾಜಕಾರಣದಿಂದ ನಿರೀಕ್ಷೆಯ ಮಟ್ಟದಲ್ಲಿ ಕಾಮಗಾರಿಗಳು ಆಗದೇ ಇರುವುದರಿಂದ ಹಲವು ಕೆರೆಗಳು ಯಥಾಸ್ಥಿತಿಗೆ ಬಂದಿರುವುದನ್ನು ನಾವು ನೋಡಿದ್ದೇವೆ ಎಂದರು. ನಮ್ಮ ಭಾಗದಲ್ಲಿ ಕೊಳವೆ ಬಾವಿಯ ಮೂಲಕ ಕೃಷಿ ಪದ್ಧತಿಯನ್ನು ಅಳವಡಿಸಿಕೊಂಡಿದ್ದೇವೆ. ಎಷ್ಟರ ಮಟ್ಟಿಗೆ ಕೆರೆಯಲ್ಲಿ ನೀರು ಇದ್ದರೆ ಕೊಳವೆ ಬಾವಿಗಳಿಗೆ ಅಷ್ಟು ಅನುಕೂಲವಾಗುತ್ತದೆ. ಕಾರಣ, ನೀರು ಪದರಗಳಲ್ಲಿ ಮುಂದೆ ಹೋಗುವುದರಿಂದ ಕೊಳವೆ ಬಾವಿಗಳಿಗೆ ಅನುಕೂಲವಾಗುತ್ತದೆ. ಆದ್ದರಿಂದ ನಾವೆಲ್ಲರೂ ಮುಂದಿನ ಪೀಳಿಗೆಗೆ, ಸಮಾಜಕ್ಕೆ ಕೊಡುಗೆ ಕೊಡಬೇಕಾದರೆ ಕೆರೆಗಳನ್ನು ಉಳಿಸುವಂಥ ಕೆಲಸ ಮಾಡಬೇಕು ಎಂದರು. ಜಿಲ್ಲೆ ಮತ್ತು ತಾಲೂಕಿನ ಕೆರೆಗಳಿಗೆ ಬೇರೆ ರೂಪದಲ್ಲಿ ನೀರು ಹರಿಸುವ ಯೋಜನೆಗಳನ್ನು ಜಾರಿಗೆ ತರಲಾಗಿದೆ. KC valley ಮತ್ತು HN ವ್ಯಾಲಿಯ ಸಂಸ್ಕರಣೆಯಾದ ನೀರನ್ನು ಹರಿಸಲು ಹೆಚ್ಚುವರಿಯಾಗಿ ಯೋಜನೆ ರೂಪಿಸಲಾಗುತ್ತಿದೆ. ನಮ್ಮ ತಾಲೂಕಿನಲ್ಲಿ KC ವ್ಯಾಲಿನಲ್ಲಿ ಪ್ರಥಮ ಹಂತದಲ್ಲಿ ಐದು ಕೆರೆಗಳು ನೀರು ಹರಿಸುತ್ತಿದ್ದು, ರಾಮಪುರ ಕೆರೆಯನ್ನು ಆರನೇ ಕೆರೆಯಾಗಿ ಸೇರಿಸಲಾಗಿದೆ. ಎರಡನೇ ಹಂತದಲ್ಲಿ 55 ಕೆರೆಗಳನ್ನು ಸೇರಿಸಲಾಗಿದೆ ಎಂದು ಸಚಿವರು ವಿವರಿಸಿದರು. ಸದರಿ ಯೋಜನೆಯ ಹಲವು ಕಾಮಗಾರಿಗಳು ನಡೆಯುತ್ತಿರುವುದರಿಂದ ನೀರು ಹರಿಸುವುದು ಕಡಿಮೆಯಾಗಿದೆ ಎಂದು ಅವರು ವಿವರಿಸಿದರು. ಇನ್ನು ಚಿಂತಾಮಣಿ ನಗರದ ಸಮೀಪದ ಕೆರೆಗಳ ಸಂರಕ್ಷಣೆಗೆ ಮುಖ್ಯವಾಗಿದ್ದು, ನಗರಕ್ಕೆ ಹೊಂದಿಕೊಂಡಿರುವ ನೆಕ್ಕುಂದಿ ಕೆರೆ ಮತ್ತು ಗೋಪಸಂದ್ರ ಕೆರೆಗೆ ಕೆಲವರ ದುರಾಸೆಯಿಂದ ಒಳಚರಂಡಿ ನೀರು ಹರಿಸುತ್ತಿರುವುದರಿಂದ ಸದರಿ ಕೆರೆಗಳು ನೀರು ಮಲಿನವಾಗಿದೆ. ಕೆರೆಗಳಿಗೆ ನೀರು ಹೋಗದಂತೆ ತಡೆಯಲು ಮ್ಯಾನ್ಹೋಲ್ಗಳಿಗೆ ದುರಸ್ತಿಗೆ ಈಗಾಗಲೇ 72 ಲಕ್ಷ ರು ಹಣವನ್ನು ಒಳಚರಂಡಿ ನೀರು ಸರಬರಾಜು ಇಲಾಖೆಗೆ ಬಿಡುಗಡೆ ಸಹ ಮಾಡಲಾಗಿದೆ ಎಂದು ಸಚಿವರು ವಿವರಿಸಿದರು.
ಇನ್ನು ನೆಕ್ಕುಂದಿ ಕೆರೆಯನ್ನು ಹೊಸದಾಗಿ ನಿರ್ಮಾಣ ಮಾಡಲು, ನೀರಿನ ಸಾಮರ್ಥ್ಯವನ್ನು ಹೆಚ್ಚಿಸಲು ಕೆಯುಎಫ್ಡಿಸಿ ವತಿಯಿಂದ 35 ಕೋಟಿ ರು ಹಣ ಹಾಗೂ ಕನಂಪಲ್ಲಿ ಕೆರೆ ಅಭಿವೃದ್ಧಿಗೆ 35 ಕೋಟಿ ರು ಹಣ ಬಿಡುಗಡೆ ಮಾಡಿದ್ದು, ಸದರಿ ಹಣದಲ್ಲಿ ವಾಕಿಂಗ್ ಪಾತ್, ಕೆರೆ ಬಂಡು ನಿರ್ಮಾಣ, ಹೂಳು ಸಾಗಿಸುವುದು ಹಾಗೂ ನೀರಿನ ಸಾಮರ್ಥ್ಯ ಮೂರು ಪಟ್ಟು ಹಿಡಿಯಲು ಯೋಜನೆ ರೂಪಿಸಲಾಗಿದೆ ಎಂದರು. ಇದರ ಬಗ್ಗೆ ನೀರಿನ ತಜ್ಞರ ಮೂಲಕ ಚರ್ಚೆ ಸಹ ಮಾಡಲಾಗಿದೆ ಎಂದು ವಿವರಿಸಿದರು. ಇನ್ನು ಚಿಂತಾಮಣಿ ನಗರಕ್ಕೆ ನೀರು ಸರಬರಾಜು ಮಾಡುತ್ತಿರುವ ಭಕ್ತರಳ್ಳಿ ಅರಸನ ಕೆರೆಯಲ್ಲಿ ಕೇವಲ 37 MLD ನೀರು ಶೇಖರಣೆ ವ್ಯವಸ್ಥೆ ಇದ್ದು, ಕೆರೆಯಲ್ಲಿ ಹೂಳು ತುಂಬಿದ್ದರಿಂದ ಕೇವಲ 27 MLD ನೀರು ಮಾತ್ರ ಶೇಖರಣೆಯಾಗುತ್ತಿದೆ. ಕೆರೆಯ ಮುಂಭಾಗದಲ್ಲಿ 400 ಮೀಟರ್ ಕೆಳಗಡೆ ಹೊಸ ಕೆರೆಯನ್ನು ನಿರ್ಮಾಣ ಮಾಡಲು ಸರ್ಕಾರದಿಂದ 35 ಕೋಟಿ ಹಣದಲ್ಲಿ ಅಭಿವೃದ್ಧಿ ಮಾಡುತ್ತಿರುವುದಾಗಿ ಹೇಳಿದ ಸಚಿವರು, ಸದರಿ ಕೆರೆಗೆ ಈ ಹಿಂದೆ ನಗರಸಭೆ ಹಣವನ್ನು ಖರ್ಚು ಮಾಡುವುದು ಗಂಡಸುತನವಲ್ಲ, ಸರ್ಕಾರದಿಂದ ವಿಶೇಷ ಅನುದಾನ ತಂದು ಮಾಡಬೇಕು ಎಂದರು. ಸರ್ಕಾರದ ಜೊತೆಗೆ ಇತರೆ ಸ್ವಯಂ ಸೇವಾ ಸಂಸ್ಥೆಗಳು, ಬ್ಯಾಂಕುಗಳು, ಉದ್ಯಮಗಳು ಮತ್ತಿತರರು ಮುಂದೆ ಬಂದಿದ್ದು, ಸಮಾಜದಲ್ಲಿ ತಮ್ಮ ಕಾರ್ಪೊರೇಟ್ ಸಾಮಾಜಿಕ ಜವಾಬ್ದಾರಿ ಅನುದಾನದಲ್ಲಿ ಮುಂದೆ ಬರುತ್ತಿದ್ದು, ಅವರನ್ನು ನಾವು ಉಪಯೋಗ ಮಾಡಿಕೊಳ್ಳುತ್ತಿದ್ದೇವೆ ಎಂದರು. ಇನ್ನು ಸಭೆಯನ್ನು ಉದ್ದೇಶಿಸಿ ಮಾತನಾಡಿದ ನಗರಸಭೆಯ ಪೌರಾಯುಕ್ತ GN Chalapathi ಮಾತನಾಡಿ, ಅಂತರ್ಜಲ ವೃದ್ಧಿಗೆ KC valley ನೀರು ತಂದಿರುವ ಬಗ್ಗೆ, ಭಕ್ತರಳ್ಳಿ ಅರಸನಕೆರೆ ಅಭಿವೃದ್ಧಿ ಬಗ್ಗೆ, ನಗರದ ಸುತ್ತಮುತ್ತ ಆಗುತ್ತಿರುವ ಕೆಲಸಗಳ ಬಗ್ಗೆ ವಿವರಿಸಿದ್ದಲ್ಲದೆ, ನಾನು ಯಾವುದೇ ಟೀಕೆ ಟಿಪ್ಪಣಿಗಳಿಗೆ ಕಿವಿಗೊಡದೆ ಅಭಿವೃದ್ಧಿ ಕೆಲಸಕ್ಕೆ ಒತ್ತು ಕೊಡುವುದಾಗಿ ಹೇಳಿದರು. ಇನ್ನು ಕಾರ್ಯಕ್ರಮದಲ್ಲಿ ಇಂಡಿಯಾ ಕೇರ್ಸ್ ವಯೋಮಾಸ್ ಫೌಂಡೇಶನ್ನ CEO ಮೀನಾ, ವೆಲ್ ಲ್ಯಾಬ್ಸ್ ಸಂಶೋಧಕರು ಮತ್ತು ಫ್ರೆಂಡ್ಸ್ ಆಫ್ ನೆಕ್ಸ್ಟ್ನ ಸಹ ಸಂಸ್ಥಾಪಕರಾದ ರಾಮಪ್ರಸಾದ್ ಮತ್ತು ಮೇಲುಕೋಟೆ ಮಂಜುನಾಥ್ ಮತ್ತು ಸಿಬ್ಬಂದಿ, KR ಪುರ DCB ಬ್ಯಾಂಕಿನ ವ್ಯವಸ್ಥಾಪಕ ವಿಷ್ಣು ಪಾಲೇಪಲ್ಲಿ, ಲೆಕ್ಕಾಧಿಕಾರಿ ರಮೇಶ್ ಬಾಬು, ಮಾಳಪಲ್ಲಿಯ ಮುಖಂಡರಾದ ಮುನ್ಶಾಮ್ ರೆಡ್ಡಿ, ಶ್ರೀನಿವಾಸ ರೆಡ್ಡಿ, ಶೇಷ್ ರೆಡ್ಡಿ, YC Gautam, Anil, Sheshu, Appu, Pepsi Krishnareddy, Narayana Reddy ಸೇರಿದಂತೆ ಜಿಲ್ಲಾ ಪಂಚಾಯಿತಿ ಮತ್ತು ಲೋಕೋಪಯೋಗಿ ಇಲಾಖೆ ಹಾಗೂ ನಗರಸಭೆಯ ಅಧಿಕಾರಿಗಳು ಮತ್ತಿತರರು ಈ ಸಂದರ್ಭದಲ್ಲಿ ಉಪಸ್ಥಿತರಿದ್ದರು.